ಬಿತ್ತನೆ ಬೀಜ ಕೊಡಿ ಇಲ್ಲಾಂದಲ್ಲಿ ಆರ್ ಎಸ್ ಕೆ ಎದುರುಗಡೆ ಬೆಂಕಿ ಹಚ್ಚಿಕೊಂಡು ಸಾಯುತ್ತೇವೆ ಎಂದು ರೈತರ ಆಕ್ರೋಶ ಹುಲ್ಸೂರಿನಲ್ಲಿ ಬಿತ್ತನೆ ಬೀಜ ಹಾಗೂ ಗೊಬ್ಬರ ಪಡೆಯಲು ಪರದಾಡುತ್ತಿರುವ ಅನ್ನದಾತರು ಹುಲ್ಸೂರು ತಾಲೂಕಿನ ಹುಲ್ಸೂರು ಬೇಲೂರು ಗೊರಟಾಬಿ ಮುಚ್ಚಳ ಮಿರ್ಕಲ್ ಹೀಗೆ ಐದು ಕಡೆ ಬಿತ್ತನೆ ಬೀಜಗಳ ವಿತರಣೆ ಕೇಂದ್ರ ತೆರೆದರು ಸಮರ್ಪಕ ರೀತಿಯಲ್ಲಿ ಬೀಜ ವಿತರಣೆ ಮಾಡಲಾಗುತ್ತಿಲ್ಲ ಎಂದು ರೈತರು ಸೋಮವಾರ ಹುಲ್ಸೂರು ಆರ್ ಎಸ್ ಕೆ ಕೇಂದ್ರದ ಮುಂದೆ ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಜರುಗಿದೆ ಬೆಳಗ್ಗೆ ಏಳು ಗಂಟೆಯಿಂದಲೇ ಬೀಜ ವಿತರಣಾ ಕೇಂದ್ರದ ಮುಂದೆ ನಿಂತಿರುವುದು ಅಲ್ಲದೆ ಸಾಲು ನಿಂತ ರೈತರ ದಾಖಲೆ ಪಡೆದು ಅದರ ಮೇಲೆ ಸಂಖ್ಯೆ ನಮೂದಿಸಿದ ನಂತರ ಸರದಿ ಸಂಖ್ಯೆ ಅನುಸಾರವಾಗಿ ರೈತರಿಗೆ ಬೀಜ ವಿತರಣೆ ಮಾಡದೆ ಪ್ರಭಾವಿ ರೈತರು ಸಾಲು ನಿಲ್ಲದೆ ನೇರವಾಗಿ ತಮಗೆ ಬೇಕಾದಷ್ಟು ಬೀಜ ಪಡೆಯುತ್ತಿದ್ದಾರೆ ಎಂದು ರೈತರು ಹಿಡಿಶಾಪ ಹಾಕುತ್ತಿದ್ದಾರೆ ಬಡ ಹಾಗೂ ಸಣ್ಣ ರೈತರು ಬೀಜ ಪಡೆಯಲು ನಿಯಮಗಳು ಪಾಲನೆ ಮಾಡುವಂತೆ ಗದರಿಸಿ ಅಧಿಕಾರಿಗಳ ಬೀಜ ವಿತರಣೆ ಮಾಡದೆ ಸತ್ತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿದ ರೈತರು ಬಿತ್ತನೆ ಬೀಜಗಳು ನೀಡಿ ಇಲ್ಲವಾದರೆ ಆರ್ ಎಸ್ ಕೆ ಕೇಂದ್ರದ ಮುಂದೆ ಬೆಂಕಿ ಹಚ್ಚಿಕೊಂಡು ಸಾಯಿತೇವೆ ಎಂದು ತಮ್ಮ ನೋವು ತೋಡಿಕೊಂಡರು ಅದಲ್ಲದೆ ಹುಲಸೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಗೊಬ್ಬರ ಪಡೆಯಲು ಪರದಾಡುತ್ತಿರುವ ಅನ್ನದಾತನಿಗೆ ಅಲ್ಲಿಯೂ ಕೂಡ ಗೊಬ್ಬರ ಸಂಗ್ರಹ ಇಲ್ಲದೆ ಇಂದು ನಾಳೆ ಎಂದು ಅಧಿಕಾರಿಗಳು ಹೇಳುತ್ತಿರುವುದು ಇನ್ನಷ್ಟು ಆಕ್ರೋಶಕ್ಕೆ ಕಾರಣವಾಗಿದೆ ಸಕಾಲಕ್ಕೆ ಮಳೆಯಿಂದಾಗಿ ರೈತರು ಬಿತ್ತನೆ ಬೀಜಗಳು ಹಾಗೂ ಗೊಬ್ಬರ ನೀಡಲು ಆಗದ ಅಧಿಕಾರಿಗಳ ವಿರುದ್ಧ ತಾಲೂಕಿನ ರೈತರು ಹಿಡಿಶಾಪ ಹಾಕುತ್ತಿದ್ದಾರೆ

बर काय आता काय करा तुम्हाला द्याला काय हरकत नाही तुम्हाला काय करतो आज नंबर आण देतो उद्या तुमच्या ह्या लोकाला तेवढच उद्या पेमेंट ऐका एका माणसा दोन टोकन घेऊ शकतो एक माणूस ऐका मला काय म्हणायचं आहे तुम्ही एक माणसाला दहा दहा टोकन आलं नाही ऐका म्हणजे दहा माणसं टोकन आलं आमचं तिथं नव्हतं नाही माणसाला नव्हतं एका माणसा दोन टोकन नाही नव्हतं હછેવદેશમજ હ૪રતાંય જેદે હુંજ઼્ય હોજ્રિતે હ્છાય હોજજડેવતેવે હો હેયાગ્ય હોહળજદેમીય

ನಂಬರ್ <tasi> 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 <sas> ಹುಡ್ಕೊಂಡು ಅಧಿಕಾರಿ ಭ್ರಷ್ಟಾಚಾರ ಒಂದ್ ಮಾತ್ ಎರಡನೇ ಮತ್ ಹಿಡ್ಗೊಂಡು ಹತ್ತು

कि, कि आ, किती पोत्या पाहिजे तुम्हाला एकर आहे बघा किती देते म्हटलं ते ना दे सर आठ ने केट एकर गेट पुढतो राहीतरी सर ना मॅक्झिम चार पोते

ಹಸೋಕ್ ರೀ ಮನಿ ಅಶೋಕ್ ರೀ ಬೇಲೂರು ನೀವು ರೈತರು ಇದ್ರಿ ಬೀಜ ತರ್ಲಾ ಬ್ರಿ ಉಲ್ಸ ರೈತ ಬೀಜ ತಂದೆ ತರ್ಲಾಕ್ ಬಂದಿದ್ದೇವ್ ಬೀಜಾನೇ ನಮ್ಗೆ ಎಂಟು ದಿನ ತಿಳ್ಲತ್ತಿದೇವು ಈಗ ನಮಗೆ ಏನ್ ಬಿ ಮಾಡಲ್ಲ ಮಾತ್ರ ಹಂಗ್ ಬೀಜ ವ್ಯವಸ್ಥೆ ತಿರುಡಕ್ ಉಲ್ಟಾಕ್ ಹೋಯ್ತಾರ ಇನ್ನಕ್ ಬರ್ತಾರ ಹಾ ಏನು ಮುಂಜಾಗ್ರೆ ಯಾರಾಗ ಬರ್ತಾರ ಟೈಮಿಂಗ್ ಇದಾಗ ಇಲ್ರಿ ಅವ್ರಿಗೆ ನೀವು ರೈತರು ಮುಂಜಾನೆ ಇಟ್ಕೊಂಡ್ರಿ ನಾ ಮುಂಜಾನೆ ಎಂಟಕ್ ಬಂದೇನಿ ಕರೆಕ್ಟ್ ಎಂಟು ಇಲ್ಲೇ ಐತಿರಿ ನಂಬರ್ ಇಲ್ಲ ಕೊಟ್ಲ ಬಂದೆ ಮಾಡಿಲ್ರಿ ಎಷ್ಟು ದಿನ ಬಿ ಏನ್ ಲೆಕ್ಕ ಇಲ್ಲ ಈಗ ನಿಮ್ಮಲ್ಲಿ ಒಂದ್ ರೋಡ್ ಕೊಟ್ಟರು ಆಯ್ತು ದೊಡ್ಡ ಸಾವಕರ ಮನೆ ಹೋದ ಗರಿ ಮನೆ ಅಂದೇ ಕುಂತರು ಈಗ ಅಲ್ಲಿ ಬೀಜ ಇಲ್ರಿ